ಹುಬ್ಬಳ್ಳಿಯ JK Education Society, Future Minds Education Foundation ಮತ್ತು ಏರ್ಸ್ ಟೈಮ್ ಲ್ಯಾಬ್ಸ್ ಸಹಯೋಗದಲ್ಲಿ ಇದೇ ಏಪ್ರಿಲ್ 8ರಂದು ರೊಬೊಟಿಕ್ಸ್ ಹಾಗೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕುರಿತಾಗಿ ಹುಬ್ಬಳ್ಳಿಯಲ್ಲಿ ಬೇಸಿಗೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಏರ್ಸ್ ಟೈಮ್ ಲ್ಯಾಬ್ಸ್ನ ಕೋ ಫೌಂಡರ್ ಸುನೀಲ್ ಅವರು ತಿಳಿಸಿದರು. ಹುಬ್ಬಳ್ಳಿಯ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಶಿಬಿರದಲ್ಲಿ ರೋಬೋಟಿಕ್ಸ್ ಮತ್ತು ಐಎ ಕಲಿಕೆಗಾಗಿ ವಿಶೇಷ ಒತ್ತು ಕೊಡಲಾಗುವುದು. ಇನ್ನು ಶಿಬಿರಕ್ಕೂ ಮುನ್ನ ಶಿಬಿರದ ಕುರಿತಾಗಿ ಜಾಗೃತಿ ಮೂಡಿಸುವ ಸಲುವಾಗಿ ಏಪ್ರಿಲ್ 3, 4 ಮತ್ತು 5ನೇ ತಾರೀಕಿನ ದಿನದಂದು ಹುಬ್ಬಳ್ಳಿಯ ಶಕ್ತಿ ಕಾಲೋನಿ ಅಧ್ಯಾಪಕ ನಗರದಲ್ಲಿರುವ ಜೆಕೆ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ನಲ್ಲಿ ಉಚಿತ ರೋಬೋಟಿಕ್ಸ್ ಪ್ರದರ್ಶನವನ್ನು ಆಯೋಜಿಸಲಾಗಿದೆ. ಎಲ್ಲ ಶಾಲೆಗಳ ವಿದ್ಯಾರ್ಥಿಗಳು ಸೇರಿದಂತೆ ಪೋಷಕರು, ಶಿಕ್ಷಕರು, ಶಾಲೆಯ ಆಡಳಿತ ಮಂಡಳಿಯು ಇದರಲ್ಲಿ ಭಾಗವಹಿಸಲು ಕೋರಲಾಗಿದೆ ಎಂದು ತಿಳಿಸಿದರು.
ಎಲ್ರಿಗೂ ನನ್ನ ಹೆಸರು ಸುನೀಲ್ ಅಂತ, ಏರ್ಸ್ಟೆಮ್ ಲ್ಯಾಬ್ಸ್ ನ ಕೋಫೌಂಡರು. ನಾವು AI robotics ತಂತ್ರಜ್ಞಾನವನ್ನು ಸ್ಕೂಲ್ ವಿದ್ಯಾರ್ಥಿಗಳಿಗೆ ತರಬೇತಿಯನ್ನು ಕೊಡ್ತೀವಿ. ಹುಬ್ಬಳ್ಳಿಯಲ್ಲಿ JK Education Society, JK English Medium ಪ್ರಿಮೈಸಸ್ನಲ್ಲಿ ಆಯೋಜಿಸ್ತೀವಿ. ಎಲ್ಲ ಶಾಲೆಯ ಶಿಕ್ಷಕರು, ಪಾಲಕರು, ಮಕ್ಕಳು ಇದರಲ್ಲಿ ಭಾಗವಹಿಸಿ, ಇದರದ್ದು ಒಂದು ಇನ್ಫಾರ್ಮೇಷನ್ ತಗೊಂಡು ಆಮೇಲೆ ನಮ್ಮ ಬೇಸಿಗೆ ಶಿಬಿರಕ್ಕೆ ಜಾಯ್ನ್ ಆಗಬೇಕಾಗಿ ಎಲ್ಲರಲ್ಲೂ ವಿನಂತಿ.
ಇನ್ನು ಇದೇ ವೇಳೆ ಮಾತನಾಡಿದ ಜೆಕೆ ಎಜುಕೇಷನ್ ಸೊಸೈಟಿಯ ಚೇರ್ಮನ್ ಆದ ಜಗದೀಶ್ ಕಲ್ಯಾಣ ಶೆಟ್ಟರ್, ಎಲ್ಲರಲ್ಲೂ ಜಾಗೃತಿ ಮೂಡಿಸಲು ಎಲ್ಲರಿಗಾಗಿ ಎಐ ಎಂಬ ಘೋಷವಾಕ್ಯದೊಂದಿಗೆ ಶಿಬಿರ ಆಯೋಜಿಸಲಾಗಿದ್ದು, ಇಂತಹ ಶಿಬಿರಗಳಿಂದ ಈ ಭಾಗದವರಿಗೆ ಹೆಚ್ಚು ಪ್ರಯೋಜನವಾಗಲಿದೆ ಎಂಬ ಆಶಯ ವ್ಯಕ್ತಪಡಿಸಿದರು.
ಎಲ್ಲರಿಗೂ ನಮಸ್ಕಾರ. ಫ್ಯೂಚರ್ ಮೈಂಡ್ ಎಜುಕೇಷನ್ ಫೌಂಡೇಶನ್ ಅಂತ ಹೇಳಿ ಒಂದು ಹೊಸ ಮಿನಿಸ್ಟ್ರಿ ಆಫ್ ಕಾರ್ಪೊರೇಟ್ ಅಫೇರ್ಸಲ್ಲಿ ಸಂಸ್ಥೆಯನ್ನು ಒಂದು ಹುಟ್ಟಾಕಿದ್ದೇವೆ. ಅದು ರಾಜ್ಯಾದ್ಯಂತ ಹುಬ್ಬಳ್ಳಿಯಲ್ಲಿ ಅದರದ್ದು ಹೆಡ್ ಆಫೀಸು, ಬೆಂಗಳೂರಲ್ಲಿ ಬ್ರಾಂಚ್ ಮಾಡಿ ರಾಜ್ಯಾದ್ಯಂತ ಜಾಗೃತಿಯನ್ನು ಮೂಡಿಸುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. AI ಜಾಗೃತಿ, ಯಾಕೆಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಜಾಗೃತಿಯನ್ನು ಮೂಡಿಸೋದ್ರಿಂದ ಮುಂದಿನ ದಿನಮಾನಗಳಲ್ಲಿ ಬರೇ ಇಂಜಿನಿಯರಿಂಗ್ ಮಕ್ಕಳಿಗೆ ಅಲ್ಲ ಅಷ್ಟೇ ಅಲ್ಲ, ಶಾಲೆಯಲ್ಲಿ ಕಲಿಯುವಂಥ ಮಕ್ಕಳಿಗೆ ಒಂದನೇ ತಾಯಿಂದ ಹಿಡಿದು 10ನೇ ಮಕ್ಕಳಿಗೆ ನಾವು ಟ್ರೈನಿಂಗ್ ಕೊಡ್ಬೇಕಂತ ಮಾಡಿದ್ದೀವಿ. ಲಕ್ಷ ಮಕ್ಕಳಿಗೆ ಒಂದು ಟಾರ್ಗೆಟ್ ಇಟ್ಟಿದ್ದೇವೆ. ಹಾಗೆಯೇ ಈ ಮಾಸ್ ಎಜುಕೇಷನ್ ರೀಚ್ ಮಾಡಬೇಕಂದ್ರೆ ಶಾಲೆಯ ತರಬೇತಿ ಪಡೆಯುವಂಥ ಶಿಕ್ಷಕರಿಗೆ ಟ್ರೈನಿಂಗ್ ಕಾರ್ಯಕ್ರಮವನ್ನು ಹಮ್ಮಿಕೊಡ್ಬೇಕಂತ ಮಾಡಿದ್ದೇವೆ. ಅದು ನರ್ಸರಿ ಶಾಲೆ ಶಿಕ್ಷಕರಿರ್ಬೋದು, ಪ್ರಾಥಮಿಕ ಇರ್ಬೋದು, ಪ್ರೌಢ ಶಿಕ್ಷಕರಿರ್ಬೋದು. ಯಾಕೆಂದರೆ ನಾವು ಶಿಕ್ಷಕರಿಗೆ ನಾವು ಅದು ಮನದಟ್ಟಾಗಿ ಮಾಡಿದರೆ ಅವರು ಅದನ್ನು ಮಕ್ಕಳಿಗೆ ಮನದಟ್ಟು ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳಿ ನಾವು ಈ ಸಂಸ್ಥೆಯನ್ನು ಹುಟ್ಟಾಕಿದ್ದೇವೆ.
ಇನ್ನು ಸುದ್ದಿಗೋಷ್ಠಿಯಲ್ಲಿ ಶ್ರೀಕಾಂತ್, ವಿಕ್ರಮ್, ಶಿವಯೋಗ ಹಲಸಗಿ, ವಿವೇಕ್ ಕೊಟಬಾಗಿ, ರಮೇಶ್ ಮಾಂಡ್ರೆ ಉಪಸ್ಥಿತರಿದ್ದರು. 9 Live News, Hubballi.